ನಮಸ್ಕಾರ ಸ್ನೇಹಿತರೆ, Republic Tv Kannada ವಾಹಿನಿಯ ಎಲ್ಲ ವೀಕ್ಷಕರ ವೃಂದಕ್ಕೆ ನಿಮ್ಮ ರವೀಂದ್ರ ನಾಡಿಗರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊನ್ನೆ ದಿವಸ ನಾಗಮಂಗಲದಲ್ಲಿ ನಡೀತು ಗಣೇಶನ ಗಲಾಟೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಯನ್ನು ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದಕ್ಕಾಗಿ ಶ್ರೀರಾಮ ಸೇನೆಯ Bengaluru ನಗರದ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಸುಂದರೇಶ್ ನರ್ಗಲ್ ಅವರು ನಮ್ಮ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ತಮಗೆ ಆತ್ಮೀಯವಾದಂಥ ಸ್ವಾಗತ. ಈಗ ಮೊದಲನೇದಾಗಿ, ಈಗ ಮೊನ್ನೆ ಏನು ನಾಗಮಂಗಲದಲ್ಲಿ ಗಣೇಶನದ ಒಂದು ಗಲಾಟೆಯನ್ನು ಆಯ್ತಲ್ಲ, ಈ ಒಂದು ಗಲಾಟೆ ಆಗೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳ್ತೀರಾ ನೀವು?
ಈ ಘಟನೆ ಈಗಾಗಲೇ ಮಾಧ್ಯಮದಲ್ಲಿ ಬರೋದಕ್ಕಿಂತ ಮೊದಲು ಪೂರ್ಣ ನಿವೇದಿತವಾಗಿ ಈಗ ಕೃತ್ಯಕ್ಕೆ ಅವರು ರೆಡಿಯಾಗಿದ್ರು ಅಂತ ನಮಗೆ ಗೊತ್ತಿದೆ ಇದು ವಿಷಯ. ಯಾಕಂದ್ರೆ ಕಳೆದ ಒಂದು ಇಪ್ಪತ್ತು ದಿವಸಗಳ ಈ ಒಂದು ಮುಖ್ಯಮಂತ್ರಿಗಳ ಚರ್ಚೆಗಳಾಗಿರ್ಬೋದು, ಮೂಡ ಹಗರಣಗಳ ಚರ್ಚೆ ಆಗಿರ್ಬೋದು, ಈ ಅನೇಕ ಚರ್ಚೆಗಳನ್ನ ಇದನ್ನ ಏನಾದರೂ ಮಾಡಿ ಸೈಡ್ ಲೈನ್ ಮಾಡಿ ಮತ್ತೆ ಅಧಿಕಾರವನ್ನು ಹಿಡಿಬೇಕನ್ನೋ ಒಂದು ದುರದೃಷ್ಟದಿಂದ ಅಥವಾ ದುರದ್ವೇಷದಿಂದ ಈ ಕಾರ್ಯಗಳು ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇಂಟೆಲಿಜೆನ್ಸಿಯಿಂದ ಮಾಹಿತಿ ಕೂಡ ಇದೆ. ಇದು ಸರ್ಕಾರಕ್ಕೆ ಕೂಡ ಗೊತ್ತಿದೆ. ಇದು ಎರಡನೇದು, ಅಲ್ಲಿರುವಂತ ಪೊಲೀಸ್ ಅಧಿಕಾರಿಗಳು ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗಲ್ಲಲ್ಲ ಹೇಗೆ ಅದು? ಗಾಂಜಾ ವ್ಯಾಪಾರಿಗಳು ವ್ಯವಹಾರ ಮಾಡೋದು ಗೊತ್ತಾಗಲ್ಲ, ಇನ್ನೇನೋ ಕಳ್ಳ ದಂಧೆಗಳು ಮಾಡುವಂಥದ್ದು ಗೊತ್ತಾಗಲ್ಲ. ಆದ್ರೆ ಹಿಂದೂ ಕಾರ್ಯಕರ್ತರು ಗಣೇಶೋತ್ಸವ ಮಾಡುವ ಮೆರವಣಿಗೆಯಲ್ಲಿ ಇವ್ರು ಜನ ಸಂಖ್ಯೆ ಸೇರ್ತಾರೆ, ಈ ದಿನ ಇಲ್ಲಿ ಮೆರವಣಿಗೆ ಹೋಗುತ್ತೆ ಅನ್ನೋ ಬಂದೋಬಸ್ತ್ ಮಾಡಿಕೊಳ್ಳುವಂತ ಯೋಚನೆಗಳು ಯಾಕೆ ಅವ್ರಿಗೆ ಪೊಲೀಸರಿಗೆ ಗೊತ್ತಿರಲ್ಲ? ಇದೆಲ್ಲದೂ ಕೂಡ ಇದೊಂದು ಕುತಂತ್ರ. ಇದು ನಮ್ಮ ದೇಶದಲ್ಲಿ ಯಾವತ್ತು ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ನಮ್ಮ ರಾಜ್ಯದಲ್ಲಿ, ಇಲ್ಲಿ ಹಿಂದುತ್ವವನ್ನ ನೆಲೆ ಉಣಿಸಬಾರದು ಅಂತ. ಯಾವ್ದ್ರಿ ಇದು? ಅಟ್ಲೀಸ್ಟ್ ಈಗ ಒಂದು ಪಕ್ಷದಲ್ಲಿ ಜಿಜಾಮಾತೆಯವರು ಮತ್ತು ಬಾಲಗಂಗಾಧರ ತಿಲಕ್ ಅವರು ಈ ಗಣೇಶ ಉತ್ಸವನೇ ಒಂದು ಮಾಡಿರೋ ಉದ್ದೇಶ ಅನ್ನೋದು ನಮ್ಮ ಹಿಂದುತ್ವದ ಒಗ್ಗಟ್ಟಿಗೋಸ್ಕರ ಅದ್ಭುತವಾದ ಮೆರವಣಿಗೆ ಹೋಗ್ಬೇಕು, ಇಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಆಗ್ಬೇಕಂತ ಮಾಡಿರುವ ಅಂತ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮುಸ್ಲಿಮ್ಸ್ ಅವರು ಏಕಾಏಕಿ ಬಂದು ಕಲ್ಲು ಹೊಡಿತಾರೆ ಅಂದ್ರೆ ಏನರ್ಥ? ತಳವಾರುಗಳು ಬರುತ್ತೆ, ಯಾಕೆ ಇದು ಪೊಲೀಸರಿಗೆ ಗೊತ್ತಿರಲ್ವಾ? ಇದೆಲ್ಲದಕ್ಕೂ ಕಾರಣ ಸರ್ಕಾರ ವೈಫಲ್ಯ ಒಂದು. ಇದರ ಹಿಂದಿಂದು ಏನು ವಿಷಯ ಅಂದ್ರೆ, ಹಿಂದಿರುವಂತ ಸರ್ಕಾರವು ಕೂಡ ಇವರನ್ನ ಟೈಟ್ ಮಾಡಿದ್ರೆ ಇವತ್ತು ಈ ಗತಿ ಆಗ್ತಾ ಇರಲಿಲ್ಲ. ಉದಾಹರಣೆಗೆ ನಿಮ್ಗೆ ಕೆ ಜಿ ಹಳ್ಳಿ ತಗೊಳ್ಳಿ, ಹುಬ್ಳಿ ತಗೊಳ್ಳಿ, ಇನ್ನು ಅನೇಕ ಗಳಲ್ಲಿ ಘಟನೆಗಳಾಗಿದೆ. ಶಿವಮೊಗ್ಗದಲ್ಲಿ ಆಯ್ತು, ಮಂಗಳೂರಲ್ಲಿ ಆಯ್ತು, ಎಲ್ಲಾ ಜಾಗದಲ್ಲೂ ಕೂಡ ಅವ್ರ ಮೇಲೆ ಒಂದು ಪ್ರೀತಿ, ಎಲ್ಲ ಎರಡೂ ಪಕ್ಷಗಳಿಗೆ, ಕೇವಲ ಎರಡಂತಲ್ಲ ಮೂರೂ ಪಕ್ಷಗಳಿಗೆ ಅವ್ರ ಮೇಲೊಂದು ಪ್ರೀತಿ. ಈ ಪ್ರೀತಿ ಎಲ್ಲಿಗೆ ಬಂತು ಅಂದ್ರೆ ಇವತ್ತು ತಮ್ಮ ಕುತ್ತಿಗೆಗೆ ಬಂದಿದೆ. ಆದ್ರೆ ಬಲುಪಶಿ ಆಗ್ತಿರೋದು ನಮ್ಮ ಹಿಂದೂ ಕಾರ್ಯಕರ್ತರು. ಇವತ್ತು ಯಾವ ಶ್ರೀಮಂತರು ಕೂಡ ಗಣೇಶ ಉತ್ಸವ ಮಾಡಲ್ಲ. ಎಲ್ಲ ಒಂದು ಹತ್ತು ಸಾವಿರನ ಐದು ಸಾವಿರನ ಹುಡುಗರನ್ನ ಕರ್ಸ್ಬಿಟ್ಟು ಡೊನೇಷನ್ ಕೊಟ್ಬಿಟ್ಟು ಯಾವುದೋ ಒಂದು ಬೀದಿಯಲ್ಲಿ ಗಣೇಶನ್ ಕೂರಿಸ್ಲಿಕ್ಕೆ ಹೇಳ್ತಾರೆ. ರಾಜಕಾರಣಿಗಳು ಮಕ್ಕಳು ಯಾಕೆ ಮಾಡಲ್ಲ ಇದನ್ನ? ಯಾಕೆ ಪ್ರಮುಖ ವ್ಯಕ್ತಿಗಳು ಇದನ್ನ ಮಾಡಲ್ಲ? ಒದೆ ತಿನ್ನೋದು ಕಾರ್ಯಕರ್ತರು, ವೋಟ್ ತಗೊಳೋದು ರಾಜಕಾರಣಿಗಳು. ಇದರಲ್ಲಿ ಈಗ ರಾಜಕೀಯ ಸೃಷ್ಟಿಕರಣ ಇದೆ. ಆದ್ರೆ ಒಟ್ಟಿನಲ್ಲಿ ಈ ಮೂರೂ ಪಕ್ಷದಲ್ಲಿ ಹಿಂದೂಗಳಿಗೆ ಇಲ್ಲಿ ಉಳಿಗಾಲ ಇಲ್ಲ ಅಂತ ಆಗಿದೆ.
ಇಲ್ಲಿ ನೀವು ಹೇಳ್ತಾ ಇರ್ತಕ್ಕಂಥದ್ದು ಅಥವಾ ನೀವು ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದನ್ನು ನೋಡಿದ್ರೆ ಈ ಒಂದು ಗಲಾಟೆಗೆ ಕಾರಣ ಎಲ್ಲ ಪಕ್ಷದವರು ಅಂತ ನೀವು ಹೇಳ್ತಾ ಇದ್ದೀರಾ. ಆದರೆ ಇಲ್ಲಿ ಇವತ್ತು ಒಂದು ಸರ್ಕಾರದ ಮುಖ್ಯ ಇದರಲ್ಲಿ ಹುದ್ದೆಯಲ್ಲಿ ಇರ್ತಕ್ಕಂಥ ಒಬ್ಬ ಗೃಹ ಸಚಿವರು ಇವತ್ತು ಅವರು ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ, ಇಲ್ಲ ಇಂಥ ಗಲಾಟೆಗಳು ಸರ್ವೇ ಸಾಮಾನ್ಯ, ಯಾವುದೇ ಕಾರ್ಯಕ್ರಮಗಳು ಆದರೂ ಕೂಡ ಈ ಗಲಾಟೆಗಳು ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ, ಇದನ್ನ ನೀವು ಯಾರು ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ, ಇದಕ್ಕೆ ಯಾವುದು ಹಿಂದುತ್ವದ ಅಥವಾ ಮತೀಯ ಭಾವನೆಯನ್ನ ಕಟ್ಟಕ್ ಹೋಗ್ಬೇಡಿ ಹಾಗೆ ಅಂತಕ್ಕಂಥ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಈ ಮಾತನ್ನ ಕೇಳಿದ್ರು ಕೂಡ ಈ ಹಿಂದೂ ಸೇನೆ ಅಂತ ಹೇಳಿ ನೀವೇನ್ ಶ್ರೀರಾಮ್ ಸೇನೆಯವ್ರು ಏನಿದ್ದೀರಿ, ಇವ್ರು ಎಲ್ಲರೂ ಕೂಡ ಇದನ್ನ ಮಾತು ಕೇಳಿ ಕೂಡ ನೀವು ಪುಸ್ತಕದ ಹುಲಿಗಳ ತರ ಇನ್ನೂ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದೀರಲ್ಲ, ಇದು ಯಾವ ಪುರುಷಾರ್ಥಕ್ಕೆ?
ನಾವು ಅಲ್ಲಿ ಹೋರಾಟ ಮಾಡೋದಕ್ಕೆ ಪ್ರಾರಂಭ ಮಾಡುದು ಪ್ರಮೋದ್ ಮುತಾಲಿಕ್ ಜಿ ಅವರು ಕರೆ ಕೊಟ್ಟರು. ಆಕ್ಚುಲಿ ನಾವಲ್ಲಿ ಹೋರಾಟ ಮಾಡಬೇಕಾಗಿತ್ತು. ಸರ್ಕಾರದ ಅನುಮತಿ ಇಲ್ಲ ನಮ್ಗೆ ಹೋಗ್ಲಿಕ್ಕೆ ಅಲ್ಲಿ. ಈಗ ಮುತಾಲಿಕ್ ಜಿ ಅವರು ಹೋದ್ರೆ ಬಂಧಿಸ್ ಬಂಧನ ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಆದ್ರೆ ಇವತ್ತು ಸಿ ಟಿ ರವಿ ಅವರು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ತಾಲಿಬಾನ್ದ ಉಗ್ರರು ಬಂದ್ರೆ ಇಲ್ಲಿ ಇರ್ಬೋದು, ಬಿಲ್ಲಾಡನ್ ಫ್ಯಾಮಿಲಿಯವರು ಬಂದ್ರೆ ಇರ್ಬೋದು, ಪ್ರಮೋದ್ ಮುತಾಲಿಕ್ ಅವ್ರು ಮಾತ್ರ ಯಾಕೆ ಬರಬಾರ್ದು ನಾಗಮಂಡಲಕ್ಕೆ ಅಂದ್ರೆ ಇದೆಲ್ಲೋ ಒಂದು ಷಡ್ಯಂತ್ರ. ಎರಡನೇದು ನೀವು ಹೇಳಿದ್ರಿ, ಈಗ ಹಿಂದೂ ಹಿಂದೂಗಳು ಗಲಾಟೆ ಆಗಿದ್ರೆ ನಾನು ಅದನ್ನು ಒಪ್ತೀನಿ. ಅಲ್ಲಿ ಮುಸ್ಲಿಮರು ಬಂದು ನಮ್ಮನ್ನು ಗಲಾಟೆ ಮಾಡಿರುವಂತದ್ದು. ಇವತ್ತು ಮೂರೂ ಜನ ರಾಜಕಾರಣಿಗಳು ಅವ್ರಿಗೆ ಅನ್ಯ ಕೋಮಿಯರು, ಅನ್ಯ ಯಾರು ಅನ್ಯ ಕೋಮಿಯರಲ್ಲಿ ಎಷ್ಟು ಜನ ಇದೆ ಅನ್ಯ ಕೋಮಿಯರಲ್ಲಿ? ಮುಸ್ಲಿಮ್ಸ್ ಅಂತ ಹೇಳೋದಕ್ಕೆ ಭಯ ಏನು? ಈ ಭಯನ ಹೋಗ್ಬೇಕು. ಈ ಮುಂದೆ ಒಂದು ಪ್ರಾಬ್ಲಮ್ ಏನಿದೆ ಈ ರಾಜಕಾರಣಿಗಳದ್ದು, ಇವರೆಲ್ಲರೂ ವೋಟ್ ಬ್ಯಾಂಕ್ ಅನ್ನ ಹಣದ ಮುಖಾಂತರ ಹಾಕ್ಸ್ಕೊಂಡಿದ್ದಾರೆ. ಕಾರ್ಯಕರ್ತರುಗಳು ವೋಟ್ ಅಲ್ಲಿ ದುಡ್ಡಿಸ್ಕೊಂಡು ವೋಟ್ ಹಾಕಿರೋದ್ರಿಂದ ಅಲ್ಲಿ ಒಗ್ಗಟ್ಟಿನ ಕೊರತೆ ಆಗ್ತಾ ಇದೆ. ಮೊದಲು ನಾವು ತಿಳ್ಕೊ ತಿಳ್ಕೊಬೇಕು, ಹಿಂದುತ್ವದಲ್ಲಿ ಹಿಂದುತ್ವನೇ ಬೇರೆ, ರಾಜಕೀಯ ಬೇರೆ ಅಂತ ಹೋದ್ರೆ ನಾಗಮಂಡಲ ಅಲ್ಲ, ಇಡೀ ದೇಶದಲ್ಲಿ ಕೂಡ ನಾವು ಹೋರಾಟವನ್ನು ಗಳಿಸ್ಬೋದು. ಹಾಗಂತ ಹೇಳಿ ಹಿಂದೂ ಸಮಾಜ ಎಲ್ಲೂ ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ, ಎಲ್ಲಾ ಭಾಗದಲ್ಲೂ ಕೂಡ ಹೋರಾಟ ಮಾಡ್ತಾ ಇದೆ. ನಿನ್ನೆ ಟೌನ್ ಹಾಲಲ್ಲಿ ಇತ್ತು, ಅದಕ್ಕಿಂತ ಹಿಂದೆ ಮೈಸೂರಲ್ಲಿ ಆಯ್ತು, ಚಿಕ್ಕಮಗಳೂರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲೂ ಕೂಡ ನಡೀತಿದೆ. ಎಲ್ಲ ರೀತಿಯದು ಹೋರಾಟ ನಡೀತಾನೆ ಇದೆ. ಹಾಗೆ ಅಂತೇಳಿ ಹಿಂದೂ ಸಮಾಜ ಯಾವುದೋ ಒಂದು ಹೇಡಿ ಸರ್ಕಾರಕ್ಕೆ ಹೆದರ್ಕೊಂಡು ಹಿಂದೂ ಸಮಾಜ ಕೂತಿಲ್ಲ. ಇನ್ನೊಂದು ಒಳ್ಳೆ ಮಾತು ಹೇಳಿದ್ರಿ ನೀವು, ಗೃಹ ಸಚಿವರು.
ಅವರು ನಿಜವಾಗಿ ಕರ್ನಾಟಕಕ್ಕೆ ಗೃಹ ಸಚಿವರು ಅಲ್ಲವೇ ಅಲ್ಲ. ಏನ್ ನೈತಿಕತೆ ಇದೆ ಅವರಿಗೆ ಗೃಹ ಸಚಿವರಿಗೆ? ಇದೊಂದು ಸಿಂಪಲ್ ಗಲಾಟೆನ ಇದು? ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ, ಶೋರೂಮ್ಗಳನ್ನ ಧ್ವಂಸ ಮಾಡಿದ್ದಾರೆ, ಲಾಂಗ್ ಮಚ್ಚುಗಳನ್ನ ಹಿಡ್ಕೊಂಡು ಹಲ್ಲೆ ಮಾಡಿದ್ದಾರೆ. ಅದಕ್ಕೂ ಸಾಲದನೆ ಯಾರು ಗಣೇಶ ಕಮಿಟಿಯಲ್ಲಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನ ಏಮನ್ ಮಾಡಿದ್ದಾರೆ. ಇವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅವರಿಗೆ. ಒಂದು ಆಡಳಿತ ನಡೆಸುವಂತರು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತವಾಗಿ ನಾವು ಆಡಳಿತ ನಡೆಸಿ ಅಂತ ಹೇಳಿಲ್ಲ ಅವರಿಗೆ. ಇಡೀ ರಾಜ್ಯದ ಕಾರ್ಯಕರ್ತರುಗಳನ್ನ ಗಮನಕ್ಕೆ ಇಟ್ಕೊಂಡು ಈ ರಾಜ್ಯಕ್ಕೆ ಒಳ್ಳೇದಾಗುವಂತ ಒಂದು ಸಂದೇಶ ಕೊಡಬೇಕು ಅಂತ ಹೇಳಿ ಗೃಹ ಮಂತ್ರಿಯವ್ರನ್ನ ಮಾಡಿರೋದು. ಗೃಹ ಮಂತ್ರಿಯವರನ್ನ ಈ ಕೂಡಲೇ ಕಾಂಗ್ರೆಸ್ನವರು ಅವ್ರನ್ನ ವಜಾ ಮಾಡಬೇಕು. ಅವರಿಗೆ ಯಾವುದೇ ರೀತಿಯ ಮುಂದುವರಿಲಿಕ್ಕೆ ನೈತಿಕತೆ ಗೃಹ ಮಂತ್ರಿಗಳಿಗೆ ಇಲ್ಲ.
ಈಗ ಈ ಒಂದು ಗಲಾಟೆನಲ್ಲಿ ಅಸಂಖ್ಯಾತ ಹಿಂದೂ ಜನಾಂಗದ ಯುವಕರಾಗಿರ್ಬೋದು ಅಥವಾ ಮಧ್ಯಮ ವರ್ಗದವರಾಗಿರ್ಬೋದು ಅಥವಾ ಹಿರಿಯರ ಜೀವಗಳಾಗಿರ್ಬೋದು, ಭಾಳಷ್ಟು ಜನಗಳಿಗೆ ಅಲ್ಲಿ ಆಗಿರ್ತಕ್ಕಂಥ ಆಸ್ತಿ ಪಾಸ್ತಿ ಹಾನಿಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಲೆಯನ್ನು ಕೊಡ್ತೀವಿ ಮಾಡ್ತೀವಿ ಅಂತ ಇವತ್ತಿಗೂ ಕೂಡ ಯಾವುದೇ ಸರ್ಕಾರದ ಮಂತ್ರಿ ಆಗಿರಲಿ ಅಥವಾ ಅಧಿಕಾರಿ ಆಗಿರಲಿ ಬಂದು ಹೇಳಿಲ್ಲ. ಅದೇ ಒಬ್ಬ ಮುಸ್ಲಿಂ ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಿದೆ ಅಂತಂದಾಗ ಅದೇ ಜನಾಂಗದ ಮಂತ್ರಿಗಳಾಗಿರ್ಬೋದು ಅಥವಾ ನಾಯಕರುಗಳಾಗಿರ್ಬೋದು ಅವರೆಲ್ಲರೂ ಸಹಾಯಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಶ್ರೀರಾಮ್ ಸೇನೆ ಅಥವಾ ಹಿಂದೂ ಸಂಘಟನೆಗಳು ಆ ಹಿಂದೂಗಳ ಸಮಾಜದ ವರ್ತಕರ ಬೆನ್ನೆಲುಬಾಗಿ ಯಾಕೆ ಇದುವರೆಗೂ ನಿಂತಿಲ್ಲ ನೀವು?
ನಾನು ಬೇರೆ ಯಾವುದೇ ಸಂಘಟನೆಗಳು ಅಥವಾ ಬೇರೆ ಯಾವುದೋ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಲ್ಲ. ಆದರೆ ಶ್ರೀರಾಮ ಸೇನೆ ಸಂಘಟನೆ ಸತತವಾಗಿ ಇಪ್ಪತ್ತು ವರ್ಷಗಳ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲೇ ಅನ್ಯಾಯ ಆದರೂ ಕೂಡ ಮೊದಲನೆಯ ಧ್ವನಿ ಎತ್ತುವಂಥದ್ದು ಶ್ರೀರಾಮ ಸೇನೆ ಸಂಘಟನೆಯಾಗಿದೆ. ಆದರೆ ಶ್ರೀರಾಮ ಸೇನೆ ಸಂಘಟನೆಯಲ್ಲಿ ಹಣ ಇಲ್ಲ, ರಾಷ್ಟ್ರಧರ್ಮ ಇದೆ, ರಾಷ್ಟ್ರಧರ್ಮ ಇರುವಂತ ಕಾರ್ಯಕರ್ತರಿದ್ದಾರೆ. ಆದರೆ ಹಣದ ಆವೇಶವನ್ನು ಒಡ್ಡಿ ಅಥವಾ ಹಣದ ವಿಚಾರದಲ್ಲಿ ಹಿಂದುತ್ವವನ್ನು ಸಂಪಾದನೆ ಮಾಡುವಂಥದ್ದು ಸಂಸ್ಕೃತಿ ನಮ್ಮ ದೇಶದಲ್ಲಿ ಇಲ್ಲ. ಆ ಸಂಸ್ಕೃತಿ ಆಗ್ಬಾರ್ದು, ಆ ಸಂಸ್ಕೃತಿ ಈಗ ಆಗಿದೆ, ಅದು ಅನಿವಾರ್ಯವಾಗಿದೆ. ಇವತ್ತು ಎಷ್ಟೋ ಸಂಘಟನೆಗಳು ಇವತ್ತು ಬೇಗ ಬರ್ತವೆ, ಬೇಗ ಒಂದು ಆಫೀಸ್ಗಳು ಆಗ್ಬೋದು, ಕಾರ್ಗಳು ಆಗ್ಬೋದು, ಆದಷ್ಟು ಬೇಗ ಡೆವಲಪ್ ಆಗ್ತಾರೆ. ಅಷ್ಟೇ ಸೀಮಿತವಾಗಿ ಯಾವುದೋ ಒಂದು ಪಾರ್ಟಿಗೆ ಅವರು ಗುಲಾಮರಾಗ್ತಾರೆ. ಹಾಗಾಗಿ ಹಿಂದುತ್ವವನ್ನ ಮಾರ್ಕೊಳ್ಳುವಂತ ಸಂಘಟನೆಗೆ ಕೇಳುವಂತ ಪ್ರಶ್ನೆ ನೀವು ಹೇಳಿದಿರಿ, ಒಳ್ಳೆ ಪ್ರಶ್ನೆಯನ್ನು ಕೇಳಿದಿರಿ. ಇವತ್ತು ಅನಿವಾರ್ಯತೆ ಇದೆ ಇದು. ಹಾಗೆ ಅಂತ ಹೇಳಿ ಶ್ರೀರಾಮ ಸೇನೆ ಸಂಘಟನೆ ಯಾರಿಗೂ ಸಹಾಯ ಮಾಡಿಲ್ಲ ಅಂತಲ್ಲ. ಎಲ್ಲಾ ಕೇಸ್ಗಳಲ್ಲಿ ತೆಗೆದು ನೋಡಿ ನೀವು, ಅಥವಾ ಎಲ್ಲೇ ಜೈಲ್ಗಳಲ್ಲಿ ನೋಡಿ, ಅಥವಾ ಹಿಂದೂ ಕಾರ್ಯಕರ್ತರಲ್ಲಿ ಎಲ್ಲೇ ಏನೇ ಆದ್ರೂ ಕೂಡ ಮೊದಲು ಹೋಗಿ ನಾವು ಭೇಟಿ ಮಾಡಿ ಸಾಂತ್ವನವನ್ನು ಹೇಳಿ ಅಲ್ಲಿ ಆಗುವಂಥದ್ದು ಅಥವಾ ಚಿಕ್ಕದೊಂದು ವ್ಯರ್ಥವಾಗಿ ಮಾಡ್ಬೋದು. ನಾವು ನಾವು ಯಾವುದೇ ಒಂದು ಫೈನಾನ್ಷಿಯಲ್ ಆಗಲಿ ಹಣಕಾಸಲ್ಲಾಗಲಿ ಇವತ್ತಿನವರೆಗೂ ಪ್ರಮೋದ್ ಮುತಾಲಿಕ್ ಜಿ ಅವರದ್ದು ಯಾವುದೇ ಒಂದು ವಿಚಾರದಲ್ಲಿ ನೀವು ಹಣಕಾಸು ವಿಚಾರದಲ್ಲಿ ಕೇಳಿ ಬಂದಿಲ್ಲ. ಆ ರೀತಿ ಕೆಲವರೆಲ್ಲ ಹೇಳಿದ್ರು, ಅವರೆಲ್ಲ ಪ್ರಮೋದ್ ಮುತಾಲಿಕ್ ಜಿ ಅವರ ಬಗ್ಗೆ ಏನೇನೋ ಮಾತಾಡದಂತಾರೆ ಇದ್ದಾರೆ. ಇವತ್ತೆಲ್ಲ ಎಲ್ಲೆಲ್ಲಿ ಇದ್ದಾರೆ ಅನ್ನೋದು ತಮಗೂ ಗೊತ್ತಿದೆ. ಅದನ್ನ ಆ, ನನ್ನ ಬಾಯಲ್ಲಿ ಕೇಳುವಷ್ಟು ಅಂತಲ್ಲ, ತಾವು ಹಿರಿಯರಿದ್ದೀರಿ, ನಿಮ್ಗೆ ಗೊತ್ತಿದೆ. ಹಾಗೆ ಅಂತ ಹೇಳಿ ಹಿಂದೂ ಸಮಾಜಕ್ಕೆ ಹಸಿವಿದೆ, ಕಾರ್ಯಕರ್ತರಿದ್ದಾರೆ, ರಾಜಕೀಯ ಕೂಡ ಸಪೋರ್ಟ್ ಮಾಡ್ತಾರೆ.
ಯಾವುದೋ ಒಂದು ರಾಜಕೀಯ ಆಸೆಗೋಸ್ಕರ ಕಾರ್ಯಕರ್ತರು ಈ ಎಂ ಎಲ್ ಎ ಎಂ ಪಿಗಳ ಗುಲಾಮರಾಗ್ತಿದ್ದಾರೆ. ನಮ್ಮ ದೇಶದ ಸಂಸ್ಕೃತಿಯನ್ನು ಮರಿತಾ ಇದ್ದಾರೆ, ಹಿಂದುತ್ವವನ್ನು ಮರಿತಾ ಇದ್ದಾರೆ, ಫ್ಯಾಮಿಲಿಗಳನ್ನು ಮರಿತಾ ಇದ್ದಾರೆ. ಈಗ ನಡೀತಿರುವಂತ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೋಡಿ ನೀವು. ನಾವು ನಿಜವಾಗ್ಲೂ ನಮ್ಮ ಏಜಲ್ಲಿ ನೋಡುವಂತ ಕಾರ್ಯಕ್ರಮದಲ್ಲಿ ನಾವು ಸಾವಿರಾರು ಜನ ಸೇರ್ತಾ ಇದ್ವು ಗಣೇಶ ಉತ್ಸವದಲ್ಲಿ. ಇವತ್ತೊಂದು ಫ್ಯಾನ್ಸಿ ಆಗಿದೆ, ಅವ್ರದೊಂದು ಸ್ಟ್ಯಾಂಡರ್ಡ್ ಆಗಿದೆ. ಇವತ್ತು ಗಣೇಶೋತ್ಸವಕ್ಕೆ ಬರೋದು ಹೇಗಂದ್ರೆ ಅವನು ಒಡವೆಗಳು, ಅವನು ವಸ್ತುಗಳು, ಅವನು ಶೋ ಮಾಡ್ಕೊಳ್ಲಿಕ್ಕೋಸ್ಕರ, ಅವನ್ನ ಒಂದು ಶಕ್ತಿ, ನಾನು ಶ್ರೀಮಂತಿಕೆ ಇದೀನಿ ಅಂತ ತೋರ್ಸ್ಕೊಳ್ಳೋಕ್ಕೋಸ್ಕರ ಬರ್ತಾರೆ ಹೊರತು ಭಕ್ತಿಯಿಂದ ಇವತ್ತು ಹಿಂದುತ್ವದ ಕಾರ್ಯ ಯಾವುದೂ ನಡೀತಾ ಇಲ್ಲ. ಇದು ನಮ್ಮ ದುರ್ದೇಶವಾಗಿದೆ. ಎರಡನೇದು, ನಮ್ಮ ಹಿಂದೂ ಸಮಾಜದಲ್ಲಿರುವಂತಹ ಕೆಲವೊಂದು ಮುಖಂಡರುಗಳು ಈ ಬಕೆಟ್ ಸಮಾಜಕ್ಕೆ ಹೋಗ್ಬಿಟ್ಟಿದ್ದಾರೆ. ದುಡ್ಡು ಅಂದ್ರೆ ನಮ್ಮ ಹಿಂದುತ್ವವನ್ನೇ ಮಾರ್ಕೊಳಕ್ ಹೊರಟಿದ್ದಾರೆ. ಇದು ನಮಗೆ ಅನಿವಾರ್ಯವಾಗಿದೆ. ಇದು ಮುಂದಿನ ದಿನದಲ್ಲಿ ಹಿಂದೂ ಸಮಾಜಕ್ಕೆ ಮಾರಕವಾಗಿದೆ.